ಭ್ರಷ್ಟಾಚಾರ ತಡೆ ಮತ್ತು ಸಾರ್ವಜನಿಕ ಸಮಸ್ಯೆಗಳ ಪರಿಹಾರಕ್ಕೆ ಸಂಬಂಧಿಸಿದಂತೆ ಲೋಕಾಯುಕ್ತ ನಾಗರೆಡ್ಡಿ ಅವರ ನೇತೃತ್ವದಲ್ಲಿ ಸಂಡೂರು ತಾಲೂಕು ಕಚೇರಿಯಲ್ಲಿ ಸಾರ್ವಜನಿಕರ ಅಹವಾಲು ಸ್ವೀಕಾರ ಸಭೆ ನಡೆಸಲಾಯಿತು. ಸಭೆಯಲ್ಲಿ ದೇವಗಿರಿ ಗ್ರಾಮ ಪಂಚಾಯತ್ ವ್ಯಾಪ್ತಿಯ ಕಮತೂರು ಗ್ರಾಮಕ್ಕೆ ಸಂಬಂಧಿಸಿದ ಪ್ರಮುಖ ವಿಷಯಗಳು ಪ್ರಸ್ತಾಪಗೊಂಡಿದ್ದವು. ಗ್ರಾಮದಲ್ಲಿ ಅಕ್ರಮ ಮದ್ಯ ಮಾರಾಟ ಹೆಚ್ಚಳವಾಗಿದೆ, ಇದರಿಂದ ಜನರಲ್ಲಿ ನೈತಿಕ ಪತನ ನಡೆಯುತ್ತಿದೆ ಅಂತ ಸ್ಥಳೀಯರು ದೂರಿದ್ರು. ಅಲ್ಲದೆ ಹಂದಿಗಳ ಕಾಟದಿಂದಾಗಿ ರೈತರು ಕೃಷಿಯಿಂದ ದೂರ ಸರಿದಿದ್ದಾರೆ. ಸಂಬಂಧಪಟ್ಟ ಅಧಿಕಾರಿಗಳು ಹಂದಿಗಳ ಉಪಟಳಕ್ಕೆ ಬ್ರೇಕ್ ಹಾಕುವಂತೆ ಮನವಿ ಮಾಡಿದರು. ಜನರ ದೂರುಗಳಿಗೆ ಸ್ಪಂದಿಸಿದ ಲೋಕಾಯುಕ್ತ ಅಧಿಕಾರಿ ನಾಗರೆಡ್ಡಿ ತಕ್ಷಣ ಸರಿಸಮರ್ಪಕ ವರದಿಗಳನ್ನು ಸಂಗ್ರಹಿಸಿ ಸಮಸ್ಯೆ ಬಗೆಹರಿಸಲು ಕಾನೂನುಬದ್ಧ ಪರಿಹಾರ ಕ್ರಮ ಕೈಗೊಳ್ಳುವಂತೆ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೆ ಸೂಚನೆ ನೀಡಿದರು. ಸಾರ್ವಜನಿಕರು ತಮ್ಮ ಹಕ್ಕುಗಳ ಬಗ್ಗೆ ಎಚ್ಚರದಿಂದಿರಬೇಕು, ಯಾವುದೇ ಸಮಸ್ಯೆಗಳ ಬಗ್ಗೆ ಮುಕ್ತವಾಗಿ ಹೇಳಬೇಕು, ಆಡಳಿತ ಯಂತ್ರವು ಜನಸೇವೆಗೆ ಎಂಬ ದೃಷ್ಟಿಯಿಂದ ಕಾರ್ಯನಿರ್ವಹಿಸಬೇಕು ಅಂತ ಜನರಿಗೆ ತಿಳಿ ಹೇಳಿದರು.
ಏನು ಸಮಸ್ಯೆ ಏನು?
ಸರ್, ಅಲ್ಲಿ ಕಮತೂರು ಗ್ರಾಮಕ್ಕೆ ಎರಡು ಮೈನ್ಸ್ ಬ್ಲಾಸ್ಟಿಂಗ್ ಧೂಳ, ಅದೇ ರೀತಿ ಟ್ರಾನ್ಸ್ಪೋರ್ಟಿಂದ ಲಾರಿ ಧೂಳ, ಆ ಗಣಿ ಮತ್ತು ಕೆಲವು ಮನೆಗಳೆಲ್ಲ ಉರಿಕ್ ಬಿಟ್ಟಿದ್ದಾವೆ ಸರ್.
ಹ್ಞೂ ಹ್ಞೂ
ಅಲ್ಲಿಂದ ಟ್ರಾನ್ಸ್ಪೋರ್ಟ್ ಮಾಡಿದ್ರೆ ಲಾರಿ ತುಂಬ ಧೂಳ.
ಹ್ಞೂ
ಆ ಧೂಳಿಗಾಗಿ ಮಹಿಳೆಯರಿಗೆ ಕೆಲಸ ಕೇಳಿದ್ವಿ ಸರ್.
ಹ್ಞೂ
ಮತ್ತು ಮನೆಗಳಿಗೆ ಡಸ್ಟ್ ಕಂಪೋಸಿಷನ್ನು, ಮತ್ತು ಹೊಲ ಬಿತ್ತಣಿಗೆ ಮಾಡಿದ ಮೇಲೆ ಬೆಳೆ ಪರಿಹಾರ, ಕೆಲವೆಲ್ಲ ಸಮಸ್ಯೆಗಳು ಮೂಲಭೂತ ಸೌಕರ್ಯ ಸಾಹೇಬ್ರೆ.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಇಲಾಖೆಗೆ ಸಂಬಂಧಪಟ್ಟ ಇಲಾಖೆಗೆಲ್ಲ ಪತ್ರ ವ್ಯವಹಾರ ಮಾಡಿದ್ವಿ.
ಹ್ಞೂ
ಮಾಡಿದ್ದೆ ಸರ್.
ಟೋಟ್ಲ್ ಇದರಲ್ಲೆಲ್ಲ ಇದೆ ಸರ್.
ಹ್ಞೂ
ತಮಗೆ ಒಂದು ಮನವಿ ಮಾಡೋದು.
ಇದುವರೆಗೆ ಯಾವುದು ಪರಿಹಾರ ಆಗಿಲ್ಲ?
ಯಾರು ಯಾವುದೂ ಇಲ್ಲ.
ಅವರು ಎರಡು ಕಂಪನಿ ಸ್ಮಯಾರು, NMDC, Kumar cements, ಎರಡು ಕಂಪನಿ ಸರ್.
ಹ್ಞೂ ಹ್ಞೂ
ಏನೂ ನಮಗೇನೂ ಇಲ್ಲ ಸರ್.
ಅಲ್ಲಿ ಈಗ ಸಂಬಂಧಪಟ್ಟ ಅಧಿಕಾರಿಗಳು ಏನು ಇದು ಇದಕ್ಕೆ ರಿಪ್ಲೈ ಕೊಟ್ಟಿಲ್ವಾ ನಿಮಗೆ?
ಇಲ್ಲ ಸರ್, ಬಂದೇ ಇಲ್ಲ.
ಇದು ಕಾರ್ಯನಿರ್ವಾಹಕ ಅಧಿಕಾರಿಗಳು ತಾಲೂಕ್ ಪಂಚಾಯತ್ ಇವರಿಗೆ ಅಡ್ರೆಸ್ ಮಾಡಿದ್ದು ಕಾಪಿ ನಿಮ್ಮ ಹತ್ರನೇ ಇದೆ, ಕೊಟ್ಟಿಲ್ಲ ನೀವು?
ಹೌದು ಸರ್.
ಕೊಟ್ಟಿರ?
ಕೊಟ್ಟಿದ್ದೇವೆ ಸರ್. ಹ್ಞೂ, ರಸೀದಿ ಸರ್.
ಇದರ ಟೋಟ್ಲ್ ಎಲ್ಲ.
ಹ್ಞೂ
21 ಇಲಾಖೆ ಜಿಯೋಲಜಿ ಇಲಾಖೆ ಬರೆದಿತ್ತು. ನಮ್ಮ ಸಂಬಂಧಪಟ್ಟಂಗೆ ಮಾಡಿ
ಇದರಲ್ಲಿ ಏನಾಗಿದೆ ಸರ್? ಇದರಲ್ಲಿ ಏನು ಪ್ರೋಗ್ರೆಸ್ ಏನಾಗಿದೆ? ನಾವು ಕೂಡ ಬರ್ತೀವಿ ಆ ಕಡೆ, ಭೇಟಿ ಕೊಡ್ತೀವಿ. ಇದು ನೋಡಿ ಕೊಡಿ, ವಾಪಸ್ ಕೊಡಿ ನಮಗೆ. ನಿಮಗೊಂದು ಕರೆಸ್ಪಾಂಡೆನ್ಸ್ ಮಾಡ್ಕೊಡಿ. ಹೋಗ್ಬೇಕಾದ್ರೆ ಒಂದು ವಿಸಿಟ್ ಮಾಡೋಣ.
ಇದೊಂದು ಲೆಟ್ರ್
21 ಕೊಟ್ಟ. ಹ್ಞೂ ಹೇಳಿ, ಏನು
ಅವ್ರಿಗೆ ಕಳಿಸಿದ್ವಿ ಸರ್. ಹಾಂ, ಏ ಕೊಟ್ಬಿಡ್ರಿ ಹಳೇದೇ ಅದು.
ತಗೊಂತಾವ ತಗೊಳ್ತಾ ಇಲ್ಲ.
ಅವ್ರು ಇವತ್ತು ತಗೊಂಡು
ಸಂಡೂರು ತಾಲೂಕು ಹೋಬಳಿ ಬನ್ನಿ ಗ್ರಾಮ
ಇವ್ರು ಇದು ಏನು ಮಾಡ್ತಾರೆ?
ಹಾಗೂ ತುಮಕೂರು ಇಲಾಖೆ ಎಲ್ಲ ಬರ್ಕೊಂಡು ಅವ್ರಿಗೆ ಒಂದು ಲೆಟರ್ ಹಾಕಿದ್ರು. ಇದೇನಾ? ಹ್ಞೂ. ಇದ್ರ ಲೆಟ್ರಲ್ಲಿ ಅಲ್ಲಿ ಸ್ವಲ್ಪ ಐತೆ. ಸಂಬಂಧಪಟ್ಟ.
ಕೋಮಿಂಗ್ ಮಾಡಿ ಹಂಗೆ.
Mendu news network, ಸತ್ಯದ ಕನ್ನಡಿ.